ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶುಭ ಗುರುವಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ನನ್ನ ಡೈಲಿ ವಿಡಿಯೋದಲ್ಲಿ ಲಕ್ಷ್ಮೀ ಪ್ರಾಪ್ತಿಯ ಸೇವೆ ಹೇಳ್ತೀನಿ. ನಿಮಗೆ ಹೇಳುವಂಥ ಎಲ್ಲ ಸೇವೆಗಳನ್ನು ನಾನು ಸ್ವತಃ ಕೂಡ ಮಾಡ್ತೀನಿ. ನನಗೆ ಫಲ ತಂದುಕೊಟ್ಟ ಸೇವೆಗಳನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಆರ್ಥಿಕ ಸಮೃದ್ಧಿ ನಮ್ಮ ಜೀವನದಲ್ಲಿ ತುಂಬ ಮುಖ್ಯ. ನಾವು ಮಾಡುವ ಕೆಲಸ ಕಾರ್ಯಗಳಿಗೆ ಯಶ ಫಲವನ್ನು ತಂದುಕೊಡುವಂತಹ ಈ ಸೇವೆಗಳನ್ನು ನೀವು ಕೂಡ ಮಾಡಿ ಅಂತ ವಿನಂತಿ ಮಾಡ್ತೀನಿ. ಶುದ್ಧ ಭಾವನೆ ಮತ್ತು ಭಕ್ತಿಯಿಂದ ಸೇವೆ ಉಪಾಯಗಳನ್ನು ಮಾಡಿ ನೋಡಿ, ಫಲ ನಿಮಗೆ ಸಿಕ್ಕೇ ಸಿಗುತ್ತದೆ. ಇವತ್ತು ನಾನು ನನ್ನ ಸ್ವಂತ ಅನುಭವ ಹೇಳ್ತಾ ಇದ್ದೇನೆ. ನಾವು ಮಾಡುವ ದೇವರ bhaktiyallishakti ಎಷ್ಟಿರುತ್ತೆ ಅಂತ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ನನ್ನದು. ಶ್ರೀ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ನಾನು ಪ್ರಾರಂಭ ಮಾಡಿದ ದಿನಗಳಲ್ಲಿ ಮನದಲ್ಲಿ ತುಂಬ ನೆಗೆಟಿವಿಟಿ ಇತ್ತು. ಪೂಜೆ ಮಂತ್ರೋಪಚಾರ ಮಾಡುವಾಗ ಮನಸ್ಸು ಸ್ಥಿರ ಇರುತ್ತಿರಲಿಲ್ಲ. ನನಗೆ ಒಂದೇ ಸಮನೆ ಗಿಲ್ಟಿ ಫೀಲ್ ಆಗೋದು. ನನ್ನ ಸ್ವಾರ್ಥಕ್ಕೆ ಸೇವೆ ಮಾಡ್ತಾ ಇದ್ದೇನೆ, ಆದರೆ ಅದರಲ್ಲಿ ಸಾತ್ವಿಕತೆ ಅನ್ನೋದೇ ಇಲ್ವಲ್ಲ ಅಂತ. ಹೀಗೆ ಒಂದು ಮಾರ್ಗಶೀರ್ಷ ಗುರುವಾರದ ದಿನ ಶ್ರೀಯಂತ್ರದ ಮೇಲೆ ಕುಂಕುಮಾರ್ಚನೆಯನ್ನು ಮಾಡುವಾಗ ನನ್ನ ಚಿಕ್ಕ ಮಕ್ಕಳು ತುಂಬಾ ಗದ್ದಲ ಮಾಡ್ತಾಯಿದ್ರು. ಮನಸ್ಸಿಗೆ ಕಿರಿಕಿರಿ ಆಗ್ತಾಯಿತ್ತು. ಮೈಂಡ್ ಕೂಡ ಒಂದೇ ಸಮನೆ ಡಿಸ್ಟರ್ಬ್ ಕೂಡ ಆಗ್ತಾಯಿತ್ತು. ಸ್ತೋತ್ರ ತಪ್ತಾಯಿತ್ತು. ದೇವಿಗೆ ನಾನು ಪ್ರಾರ್ಥನೆ ಮಾಡಿ ಕ್ಷಮೆಯನ್ನು ಕೂಡ ಕೇಳಿದೆ. ಅಸ್ಥಿರ ಮನಸ್ಸಿನಿಂದ ಸೇವೆ ಮಾಡುವುದಕ್ಕಿಂತ ಸೇವೆ ಮಾಡದೇ ಇರುವುದೇ ಒಳ್ಳೆಯದು. ನಾನು ನಿನ್ನ ಸೇವೆ ಮಾಡಲಾ ಅಥವಾ ಬೇಡವಾ ಅಂತ ದೇವಿಗೆ ನಾನು ಪ್ರಶ್ನೆ ಕೇಳಿದಾಗ, ನನ್ನ ಸೇವೆ ನಿನಗೆ ಇಷ್ಟ ಆಗಿದರೆ ನೀನು ಏನಾದರೂ ಸಂಕೇತವನ್ನು ಕೊಡಿ ಅಂತ ಕೇಳಿಕೊಂಡೆ. ಗುರುವಾರದ ವ್ರತಕ್ಕೆ ಪ್ರಾರಂಭ ಮಾಡಿದೆ. ಪೂಜೆ ನಡೆಯುತ್ತಿರುವಾಗಲೇ ಶ್ರೀದೇವಿಯ ಕಲಶದ ಮೇಲಿನ ಹೂವು ಕೆಳಗೆ ಬಿತ್ತು. ಹೀಗೆ ತುಂಬ ಸಲ ಆಗಿದೆ. ನನ್ನ ಪ್ರತಿ ಪ್ರಶ್ನೆಗೂ ದೇವರು ಉತ್ತರವನ್ನು ಕೊಟ್ಟಿದ್ದಾರೆ. ಅದನ್ನು ಗುರುತಿಸಬೇಕು ಅಷ್ಟೇ. ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ನಾನು ಲಕ್ಷ್ಮೀನಾರಾಯಣರ ಬೆಳ್ಳಿಯ ಮೂರ್ತಿಯನ್ನು ನೋಡಿದ್ದೆ. ಅದರಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇತ್ತು. ನಾನು ಮೆಸೇಜ್ ಮಾಡಿ ಕೇಳಿದಾಗ ಅದರ ಪ್ರೈಸ್ ಸ್ವಲ್ಪ ಜಾಸ್ತಿಯೇ ಇತ್ತು. ಅದಕ್ಕೆ ನಾನು ಅದರ ಬಗ್ಗೆ ಯೋಚಿಸಲಿಲ್ಲ. ಆದರೆ ಆ ಮೂರ್ತಿ ನನಗೆ ತುಂಬಾ ಇಷ್ಟ ಆಗಿತ್ತು. ದೇವರ ಮನೆಯಲ್ಲಿ ಪ್ರತಿ ಸಲನೂ ನೋಡಿದಾಗ ಲಕ್ಷ್ಮೀ ಮಾತೆಯ ಫೋಟೋ ಹತ್ತಿರದ ಜಾಗ ಆ ಮೂರ್ತಿದೆ ಅಂತ ಅನಿಸೋದು. ಆದರೆ ಯಾವತ್ತೂ ನಾನು ದೇವರಲ್ಲಿ ಕೇಳಿಕೊಂಡಿರಲಿಲ್ಲ ಆ ಮೂರ್ತಿ ನನಗೆ ಬೇಕು ಅಂತ. ಈ ವರ್ಷದ ನಮ್ಮ ಹೊಲದ ಇನ್ಕಮ್ ನಮ್ಮ ಅಪೇಕ್ಷೆಗಿಂತ ಹೆಚ್ಚಾಯಿತು. ಇದೊಂದು ಮಿರಾಕಲ್ ಕೂಡ ಅನ್ಬೋದು. ನನ್ನ ಮಿಸ್ಟರ್ ಕೂಡ ಅಂದರು, ಈ ಸಲ ಚಮತ್ಕಾರನೇ ಆಗಿದೆ, ಇದು ದೇವರ ಕೃಪೆ ಮತ್ತು ಆಶೀರ್ವಾದನೆ ಅಂತ. ನಿನಗೆ ಏನು ಬೇಕೋ ಅದನ್ನು ತಗೋ ಅಂತ ಅವರು ಹೇಳಿದಾಗ ನಾನು ನನಗೆ ಜ್ಯುವೆಲ್ರಿ ಏನು ಬೇಡ, ನನಗೆ ಲಕ್ಷ್ಮೀನಾರಾಯಣರ ಬೆಳ್ಳಿ ಮೂರ್ತಿ ಬೇಕು ಅಂತ ಹೇಳಿದೆ. ಫೆಬ್ರವರಿಯಲ್ಲಿರುವ ಗುರುಪುಷ್ಯ ನಕ್ಷತ್ರದ ದಿವಸ ನಾನು ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿಗೆ ಆರ್ಡರ್ ಕೊಟ್ಟೆ. ಆ್ಯಕ್ಚುಲಿ ಆರ್ಡರ್ ಅನ್ನೋ ಶಬ್ದ ದೇವರ ವಿಷಯಕ್ಕೆ ಸೂಟ್ ಆಗೋಲ್ಲ, ಏಕೆಂದರೆ ದೇವರ ಇಚ್ಛೆ ಇಲ್ಲದೆ ಯಾವ ಕೆಲಸನೂ ಆಗೋಲ್ಲ. ಒಂದು ತಿಂಗಳಿನಿಂದ ನಾನು ಮೂರ್ತಿಗೆ ವೇಟ್ ಮಾಡ್ತಾ ಇದ್ದೆ.
5 ಏಪ್ರಿಲ್ಗೆ ಏಕಾದಶಿ ಇತ್ತು. ಅದೇ ದಿವಸ ಶುಕ್ರವಾರ ಕೂಡ ಇತ್ತು. ಏಕಾದಶಿ ಶ್ರೀ ವಿಷ್ಣುವಿನ ವಾರ ಮತ್ತು ಶುಕ್ರವಾರ ಶ್ರೀ ಲಕ್ಷ್ಮೀ ದೇವಿಯ ವಾರ. ಅದೇ ದಿವಸ shreelakshminarayanರ ಮೂರ್ತಿ ನಮ್ಮ ಅಡ್ರೆಸ್ಗೆ ಕೊರಿಯರ್ ಆಯಿತು. ಯುಗಾದಿಯ ಶುಭ ಮುಹೂರ್ತದಂದು ನಾನು ಮೂರ್ತಿಯ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದೆ. ಅಭಿಷೇಕ ಮಾಡುವಾಗ ಆದಂಥ ಒಂದು ಚಮತ್ಕಾರದ ವಿಷಯ ನಿಮಗೆ ಹೇಳಲೇಬೇಕು. ನಾನು ಡೈಲಿ ಕೆಂಪು ಗುಲಾಬಿ ಹೂವುಗಳನ್ನು ಪೂಜೆಗಾಗಿ ತರಿಸ್ತೀನಿ. ಆದರೆ ಇದುವರೆಗೆ ಅದರಲ್ಲಿ ಹಳದಿ ಬಣ್ಣದ ಗುಲಾಬಿ ಹೂವು ನಾನು ನೋಡಿರಲಿಲ್ಲ. ಶ್ರೀ ವಿಷ್ಣುವಿಗೆ ಹಳದಿ ಬಣ್ಣ ಅಂದರೆ ತುಂಬ ಇಷ್ಟ ಮತ್ತು ಲಕ್ಷ್ಮೀ ದೇವಿಗೆ ಕೆಂಪು ಹೂವು, ಕೆಂಪು ಕಲರ್ ಅಂದರೆ ತುಂಬ ಇಷ್ಟ. ಅಭಿಷೇಕ ಮಾಡಿ ಪುಷ್ಪಾರ್ಪಣೆಯನ್ನು ಮಾಡಬೇಕು ಅಂತ ಕವರ್ನಲ್ಲಿರುವ ಹೂವುಗಳನ್ನು ತೆಗೆದುಕೊಂಡು ದೇವರ ಚರಣಕ್ಕೆ ಹಾಕಿ ನಮಸ್ಕಾರ ಮಾಡುವಾಗ ಅದರಲ್ಲಿ ಒಂದು ಹಳದಿ ಗುಲಾಬಿ ಹೂವು ಮತ್ತು ಒಂದು ಕೆಂಪು ಗುಲಾಬಿ ಹೂವು ಇದ್ದಿತು. ಕವರ್ನಲ್ಲಿ ಹಳದಿ ಗುಲಾಬಿ ಹೂವು ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ದೇವರು ತನಗಿಷ್ಟವಾದಂತಹ ವಸ್ತುಗಳನ್ನು ತಾನೇ ಆರಿಸ್ತಾನೆ. ತುಂಬಾ ಆನಂದ ಕೂಡ ಆಯಿತು. ನಾನು ನನ್ನ ಅನುಭವ ಹೇಳುವ ತಾತ್ಪರ್ಯ ಇಷ್ಟೇ. ನೀವು ಕೂಡ ಅಂತಃಕರಣದಿಂದ ಪೂಜೆ ಭಕ್ತಿ ಮಾಡಿ. ನೀವು ಏನು ಬೇಡದಿದ್ದರೂ ದೇವರು ನಿಮಗೆ ಯೋಗ್ಯವಾದದನ್ನು ಕೊಟ್ಟೇ ಕೊಡ್ತಾನೆ. ಮತ್ತೆ ಭೇಟಿಯಾಗೋಣ ಹೊಸ ವಿಡಿಯೋ ಹೊಸ ಸೇವೆಯೊಂದಿಗೆ. ಶುಭವಾಗಲಿ. Bye, take care.